ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇರುವಂತದ್ದು ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣಾ ಪ್ರಚಾರಕ್ಕೆ. ಈ ಸಂದರ್ಭದಲ್ಲಿ ಎಲ್ಲಾ ಕಡೆನೂ ಕೂಡ ಭರ್ಜರಿ ಮತಬೇಟೆ ನಡೀತಾ ಇದೆ. ನಮ್ಮ ಮಂಡ್ಯದಲ್ಲೂ ಕೂಡ ಅಷ್ಟೇ, ಮಂಡ್ಯ ಪ್ರಚಾರಕ್ಕೆ ಕೊನೆಗೂ ಬರಲೇ ಇಲ್ಲ sumalatha. ಇಂದು ಪ್ರಚಾರಕ್ಕೆ ಬರುವಂತ ನಿರೀಕ್ಷೆಯಲ್ಲಿದ್ರು ಬೆಂಬಲಿಗರು. ಎಚ್ ಡಿ ಕೆ ಪರವಾಗಿ ಪ್ರಚಾರದಿಂದ ದೂರ ಉಳಿದಿದ್ದಾರೆ sumalatha. ಸುಮ್ಮನೆ ನರೇಂದ್ರ ಮೋದಿಯವರು ಬಂದಂತ ಸಂದರ್ಭದಲ್ಲಿ ಸಮಾವೇಶದಲ್ಲಿ ಭಾಗಿಯಾಗಿದ್ದು ಬಿಟ್ರೆ ಎಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಅವರು ಪ್ರಚಾರವನ್ನ ಮಾಡಲೇ ಇಲ್ಲ. ಕಾಂಗ್ರೆಸ್ನ ಸ್ವಾಭಿಮಾನ ಅಸ್ತ್ರಕ್ಕೆ ಬೆದರಿದ್ರ sumalatha ambareesh ಅನ್ನುವಂಥ ಪ್ರಶ್ನೆ ಇದೆ. ನಾ ಮಂಡ್ಯಕ್ಕೆ ತೆರಳದೆ ಬೆಂಗಳೂರಿನಲ್ಲೇ ಉಳಿದಿದ್ದಾರೆ ಸಂಸದೆ sumalatha ambareesh. ಅವರ ನಡೆಯಿಂದ ಬೆಂಬಲಿಗರಲ್ಲಿ ಸಹಜವಾಗಿ ಗೊಂದಲ. ಇನ್ನು ಕುಮಾರಸ್ವಾಮಿಯವರು ಅವ್ರು ಏನು ಮಾಡಬೇಕು ಅದನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಅವರ ಪಕ್ಷದ ನಾಯಕರುಗಳ ಮುಖಾಂತರ ಪ್ರಚಾರವನ್ನು ಮಾಡಿಸ್ತಾ ಇದ್ದಾರೆ. sumalatha ambareesh ಅವರು ಕೂಡ ಬಂದಿದ್ರೆ ಸ್ವಲ್ಪ ಹೆಲ್ಪ್ ಆಗಿರುವುದು ಅನ್ನೋ ಅಂತ ನಿರೀಕ್ಷೆ ಜೆ ಡಿ ಎಸ್ ನಲ್ಲಿ ಇತ್ತು. ಆದ್ರೆ ಅವರು ಕೊನೆಗೂ ಕೂಡ ಬರಲಿಲ್ಲ. ಮೈತ್ರಿ ಅಂತೂ ಸರಿಯಾಗಿ ಪಾಲನೆ ಆಗಿಲ್ಲ sumalatha ಅವರ ವಿಚಾರದಲ್ಲಿ ಅನ್ನುವಂಥ ಸ್ಪಷ್ಟವಾಗಿ ಗೊತ್ತಾಗ್ತದೆ. Because ಅವ್ರು ಕೊನೆವರೆಗೂ ಆ, ಎಲ್ಲೋ ಒಂದ್ ಕಡೆ ಬರ್ತಾರೆ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಕಂಪ್ಲೀಟ್ ಆಗಿ ಹುಸಿಯಾಗಿದೆ. ಅವರು ಪ್ರಚಾರಕ್ಕೆ ಬರದೆ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರವನ್ನ ಮಾಡದೆ ಸೈಲೆಂಟ್ ಆಗುವ ಮುಖಾಂತರ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ಮೆಸೇಜ್ ಅನ್ನಂತೂ ಪಾಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುನಿಲ್, ಇವತ್ತೆಲ್ಲೋ ಒಂದ್ ಕಡೆ ಪ್ರಚಾರ ಮಾಡ್ತಾರೇನೋ ಅನ್ನುವಂಥ ನಿರೀಕ್ಷೆ ಇತ್ತು. Because ಕೊನೆ ದಿನ ಆಗಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಕೂಡ sumalatha ambareesh ಅವರು ಪ್ರಚಾರಕ್ಕೆ ಬರ್ದಲೇ ಇರುವ ಮುಖಾಂತರ ಏನ್ ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ ಅಂತ, ಅಂದ್ರೆ ಮೈತ್ರಿಯಲ್ಲಿ ನಾವು ಒಪ್ಕೊಂಡಿಲ್ಲ ಸರಿ, ಮೈತ್ರಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥ ಮೆಸೇಜ್ ಪಾಸ್ ಮಾಡದಂತೆ ಆಗ್ತಾ ಇದೆಯಲ್ಲ ಅಂತ.
ಆ ಖಂಡಿತ ಪೃಥ್ವಿ, ಇವತ್ತು ಕಡೆ ದಿನ ಆಗಿರುವಂಥದ್ದು, ಅಂದ್ರೆ ಬಹಿರಂಗ ಪ್ರಚಾರಕ್ಕೆ ಇವತ್ತು ಕಡೆ ದಿನ ಆಗಿರುವಂಥದ್ದು. ಇವತ್ತು ಕಡೆ ದಿನ sumalatha ambareesh ರವರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇತ್ತು. ಆದರೆ ಅದೆಲ್ಲವೂ ಕೂಡ ಸುಳ್ಳಾಗಿರುವಂಥದ್ದು. ಇವತ್ತು ಕುಮಾರಸ್ವಾಮಿ ಪರವಾಗಿ sumalatha ಅವರು ಪ್ರಚಾರಕ್ಕೆ ಬರ್ತಾ ಇಲ್ಲ ಅನ್ನುವಂಥದ್ದು ಈಗ ಬಹಿರಂಗ ಆಗಿರುವಂಥದ್ದು. ಇನ್ನು ಮತ್ತೊಂದು ಕಡೆ ನೋಡದೆ ಆದ್ರೆ ಏನು ಮೈತ್ರಿ ಧರ್ಮವನ್ನ sumalatha ಪಾಲನೆ ಮಾಡಿದ್ರ ಮಾಡ್ಲಿಲ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಈ ಪ್ರಶ್ನೆಗೆ sumalatha ಅವರು ಉತ್ತರವನ್ನು ಕೂಡ ಕೊಟ್ಟಿರುವಂಥದ್ದು. ಅಂದ್ರೆ ಒಂದು ಕಡೆ ಕುಮಾರಸ್ವಾಮಿ ಅವರು ನನಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಹಾಗೆ ಪಕ್ಷದ ಸೂಚನೆ ಇದ್ರೆ ನಾನು ಹೋಗಿ ಪ್ರಚಾರಕ್ಕೆ ಪ್ರಚಾರವನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತೇನೆ, ಆದ್ರೆ ಪಕ್ಷ ಕೂಡ ನನಗೆ ಸೂಚನೆಯನ್ನ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನ sumalatha ambareesh ರವರು ಹೇಳಿದ್ರು. ಹೀಗಾಗಿ sumalatha ಅವರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವರು ಆಹ್ವಾನ ಕೊಡ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಕೂಡ, ಅಂದ್ರೆ sumalatha ಅವರ ಮಾತನ್ನ ಕೇಳಿದ್ರೆ ಕುಮಾರಸ್ವಾಮಿ ಅವರು ಪ್ರಚಾರಕ್ಕೆ ಕರೀಲಿಲ್ವಾ sumalatha ಅವ್ರನ್ನ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ sumalatha ಅವರು ಏನು ಹೈಕಮಾಂಡ್ ಹಾಗೆ ಏನು ಕುಮಾರಸ್ವಾಮಿ ಅವರ ಮೇಲೆ ಈ ಒಂದು ಮಾ ತಪ್ಪನ್ನ ಹೊರಿಸ್ತಾ ಇರುವಂತದ್ದು. ಒಂದ್ ವೇಳೆ ಏನಾದ್ರೂ ನನಗೆ ಆಹ್ವಾನ ಇದ್ದಿದ್ರೆ ನಾನು ಹೋಗ್ತಾ ಇದ್ದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಇನ್ನು ಮತ್ತೊಂದು ಕಡೆ ಏನು ನಟ ದರ್ಶನ್ ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಕಳೆದ ನಾಲ್ಕೈದು ದಿನಗಳಿಂದ ಪ್ರಚಾರವನ್ನ ಮಂಡ್ಯದಲ್ಲಿ ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಮಂಡ್ಯದಲ್ಲಿ ನಡೆದಂತ ಸ್ವಾಭಿಮಾನಿ ಸಭೆ ಏನಿತ್ತು, ಆ ಸಭೆಯಲ್ಲಿ ನಟ ದರ್ಶನ್ ಅವರು ಕೂಡ sumalatha ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಆ ನಿರ್ಧಾರಕ್ಕೆ ನಾವು ಬದ್ಧ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಆ ಮಾತಿಗೆ ತಪ್ಪಿ ನಟ ದರ್ಶನ್ ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಪ್ರಚಾರದ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಮಾತುಗಳನ್ನ ನಟ ದರ್ಶನ್ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಏನು ಕಳೆದ ಚುನಾವಣೆ ಸಂದರ್ಭದಲ್ಲಿ, ಅಂದ್ರೆ sumalatha ಚುನಾವಣೆ ಸಂದರ್ಭದಲ್ಲಿ ಏನ್ ಚಲುವರಾಯ ಸ್ವಾಮಿ ಅಂದ್ರೆ ಕಾಂಗ್ರೆಸ್ನ ನಾಯಕರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು ಸಪೋರ್ಟ್ ಅನ್ನ ಮಾಡಿದ್ರು. ಹೀಗಾಗಿ ಆ ಋಣವನ್ನ ತೀರಿಸಲಿಕ್ಕೆ ಈ ಬಾರಿ ಈ ಬಾರಿಯ ಚುನಾವಣೆಯಲ್ಲಿ ಅವರ ಪರವಾಗಿ ಒಂದು ಮತಯಾಚನೆಯನ್ನ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಕೂಡ ನಟ ದರ್ಶನ್ ಅವರು ಹೇಳ್ತಾ ಇರುವಂತದ್ದು.
ಓಕೆ
ಎಲ್ಲವನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ ಅವರು ಕರೆದ್ರ ಇಲ್ವಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಪೃಥ್ವಿ.
ಓಕೆ ಧನ್ಯವಾದ ಸುನಿಲ್ ನಿಮ್ಮೆಲ್ಲ ಮಾಹಿತಿಗಾಗಿ.